Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಸಂಘರ್ಷ ಶುರುವಾಗಿದೆ. ನಾಯಕತ್ವ ಬದಲಾವಣೆ ಬಡಿದಾಟಕ್ಕೆ ಮಠಾಧೀಶರು ಎಂಟ್ರಿ ಕೊಟ್ಟಿದ್ದಾರೆ. ಸಿಎಂ dk shivakumar ಪರ ಒಕ್ಕಲಿಗ ಸಮುದಾಯದ ಶ್ರೀಗಳು ಡಿಸಿಎಂ dk shivakumar ಅವರ ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಹೇಳಿಕೆ ಬೆನ್ನಲ್ಲೇ ಕುರುಬ ಸಮುದಾಯದ ಮಠಾಧೀಶರು ಕೂಡ ಈಗ ಅಲರ್ಟ್ ಆಗಿದ್ದಾರೆ. ಡಿಸಿಎಂ dk shivakumar ಪರವಾಗಿ ಯಾವಾಗ ಶ್ರೀಗಳು ಅಖಾಡಕ್ಕಿಳಿದ್ರು, ಮತ್ತೊಂದು ಕಡೆ ಸಿಎಂ ಪರವಾಗೂ ಕೂಡ ಕುರುಬ ಸಮುದಾಯದ ಮಠಾಧೀಶರು ಈಗ ಅಲರ್ಟ್ ಆಗಿ ಅವರು ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಸಿಎಂ ಬೆನ್ನಿಗೆ ನಿಂತ ಕಾಗಿನೆಲೆ ಕನಕಗುರು ಪೀಠದ ಸ್ವಾಮೀಜಿ, ಕಾಗಿನೆಲೆ ಕನಕಗುರು ಪೀಠಾಧ್ಯಕ್ಷರಾದ ನಿರಂಜನಾನಂದಪುರಿ ಶ್ರೀ ಏನಿದ್ದಾರೆ, ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಸಿಎಂ ಭೇಟಿಯಾಗೋ ಸಾಧ್ಯತೆ ಇದೆ. ಕುರುಬ ಸಮುದಾಯ ಸ್ವಾಮೀಜಿಗಳನ್ನ ಒಟ್ಟುಗೂಡಿಸಿ ಭೇಟಿ ಮಾಡಬಹುದು ಎನ್ನಲಾಗ್ತಾ ಇದೆ. ಶ್ರೀಗಳಿಗೆ ಕಾಗಿನೆಲೆ ಶಾಖಾ ಮಠದ ಸಿದ್ದರಾಮಾನಂದ ಮಹಾಪುರಿಯವರು ಸಾಥ್ ಕೊಡಲಿದ್ದಾರಂತೆ. ಇನ್ನು ಹಿಂದುಳಿದ ವರ್ಗ ಸಮುದಾಯ ಸ್ವಾಮೀಜಿಗಳು ಕೂಡ ಸಾಥ್ ನೀಡೋ ಸಾಧ್ಯತೆ ಇದೆ. ಕಾರಣ, ಸಿದ್ದರಾಮಯ್ಯನವರು ಅಹಿಂದ ನಾಯಕ. ಹಾಗಾಗಿ ಈ ಎಲ್ಲಾ ಸಮುದಾಯಗಳ ನಾಯಕರು ಶ್ರೀಗಳು ಕೂಡ ಸಿದ್ದರಾಮಯ್ಯನವರಿಗೆ ಬೆಂಬಲ ನೀಡೋ ಸಾಧ್ಯತೆ ಇದೆ. ಇತ್ತ ಸಿದ್ದರಾಮಯ್ಯ ಸಿಎಂ ಸ್ಥಾನ ಬಿಟ್ಕೊಡ್ಬೇಕು ಅಂತ ಆಗ್ರಹ ವ್ಯಕ್ತವಾಗ್ತಾ ಇದೆ. ಬೆಳಗಾವಿಯ ಮಡಿವಾಳೇಶ್ವರ ಮಠದ ವೀರೇಶ್ವರ ಸ್ವಾಮೀಜಿಯವರು ಹೀಗೊಂದು ಆಗ್ರಹವನ್ನ ವ್ಯಕ್ತಪಡಿಸಿರೋದು.
ಈ ವಿಷಯದಾಗೆ ಮಠಾಧೀಶರು ಮಧ್ಯಪ್ರವೇಶ ಮಾಡೋದು ಸೂಕ್ತ ಅಲ್ಲ. ಈಗಾಗಲೇ ಅವರು ಕಾಂಗ್ರೆಸ್ ಆ ಪಕ್ಷದ ನಾಯಕರು ಚರ್ಚೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಅವರು ಎಲ್ಲರ ಅಭಿಪ್ರಾಯ ತಗೊಂಡು ಸೂಕ್ತವಾದಂಥ ತೀರ್ಮಾನವನ್ನು ಮಾಡ್ತಾರೆ. ಪಕ್ಷದ ವಿಚಾರಗಳನ್ನು ಸ್ವಾಮಿಗಳು ಮಧ್ಯಪ್ರವೇಶ ಮಾಡಿ ಗೊಂದಲ ಸೃಷ್ಟಿ ಮಾಡೋದು ಯಾವುದೇ ಮಠಾಧೀಶರಿಗೂ ಸೂಕ್ತ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಸಿದ್ದರಾಮಯ್ಯನವ್ರನ್ನ ನಾವು ಯಾವತ್ತೂ ಸಹಿತ ಕುರುಬ ಸಮುದಾಯದ ವ್ಯಕ್ತಿಯನ್ನಾಗಿ ನೋಡಿಲ್ಲ. ಅವರು ಇಡೀ ರಾಜ್ಯದ ಪ್ರತಿನಿಧಿಯಾಗಿ ಸಮರ್ಥವಾಗಿ ಆಡಳಿತವನ್ನು.
ಸಂವಿಧಾನದಲ್ಲಿ ಮಠಾಧೀಶರು ಹೇಳಿದ ತಕ್ಷಣ ಮುಖ್ಯಮಂತ್ರಿ ಆಗ ಅವಕಾಶ ಇದ್ದರೆ ಇದೆಯಾ? ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡುವಂಥದ್ದು, ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡುವಂಥದ್ದು ಸಂವಿಧಾನಿಕವಾಗಿರ್ತಕ್ಕಂಥದ್ದು ಶಾಸಕರಿಗೆ ಅಧಿಕಾರ ಇದೆ. ಹಾಗಾಗಿ ಶಾಸಕರು ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ನಿರ್ಣಯನ ಶಾಸಕರು ತಗೊಳ್ತಾರೆ ಹೊರತು ಯಾವ್ಯಾವುದೋ ಸ್ವಾಮಿಗಳು ಮಾಡಲ್ಲ.
ಇಲ್ಲಿವರೆಗೂ ಕೂಡ ಸರ್ಕಾರವನ್ನು ಭಾಳ ಚೆನ್ನಾಗಿ ನೀವೆಲ್ಲರೂ ಕೂಡ ತಂದಿರಿ. ಭಾಳ ಒಳ್ಳೆ ರೀತಿಯಿಂದ ನೀವು ಎಲ್ಲ ಗ್ಯಾರಂಟಿ ಮುಖಾಂತರ ಎಲ್ಲರಿಗೂ ಕೂಡ ಆಶ್ರಯದಾತರಾಗಿದ್ದೀರಿ. ಅದೇ ಪ್ರಕಾರ ಈ ಅಧಿಕಾರದಲ್ಲೂ ಕೂಡ ಏನಾಗಕ್ಕೆ ಹೋಗ್ಬೇಡ್ರಿ, ಹತಾಶರಿ ಆಗಕ್ಕೆ ಹೋಗ್ಬೇಡ್ರಿ ಇಬ್ರು. ಇಲ್ಲಿವರೆಗೂ ಕೂಡ ನೀವು ಮಾಡ್ಕೊಂಡು ಬಂದಿರಿ. ನೀವು ಸರಳ ವ್ಯವಸ್ಥಿತ ಈಗ ಎರಡೂವರೆ ವರ್ಷ ನಿಮಗೆ ಮಾಡಾಕ ಬಲಪಡಿಸಿದ ನಿಮ್ಮ ಕೈ ಕೈ ಕೊಟ್ಟ ಕೈಸಂದ ನಿಂದಿದ್ದಾನ dk shivakumar ಅವರು ಅವ್ರು ಯಾರೇ ಆಗಿದ್ದರೂ ಕೂಡ ಆ ಬಿಟ್ಟು ಕೊಡಬೇಕು ಅಂತ ಮಾನವೀಯತೆ ದೃಷ್ಟಿಕೋನದಲ್ಲಿ. ನಾನು ಹಿಂಗೆ ಅಧಿಕಾರದಿಂದ ನೀವು ಕೊಡ್ರಿ ಅಂತ ನಾ ಅಧಿಕಾರ ಚಲಾವಣೆ ಮಾಡ್ತಾ ಇಲ್ಲ, ಕೊಡಬೇಕು ಅಂತ ಅಧಿಕಾರ ಚಲಾವಣೆ ಮಾಡ್ತಾ ಇಲ್ಲ. ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಅವ್ರು ಕೊಟ್ಟರೆ ನಿಮ್ಮದು ಒಳ್ಳೇದಾಗ್ತಿತ್ತು ಅಂತ ಹೇಳುವಂಥ ಅಭಿಪ್ರಾಯ ನನಗೆ ಇಷ್ಟ.
ಯಾಕೆ dk shivakumar ಬಿಟ್ಕೊಡ್ಬೇಕಂತ ಯಾಕೈತೆ? ಸಿದ್ದರಾಮಯ್ಯ ಮುಂದುವರ್ಲಿ ಅಂತ ಒಂದು ಶಾಸಕರು ಕೂಡ ಒಂದು ಒತ್ತಡ ಮಾಡ್ತಾ ಇದ್ದಾರೆ.
ಅಲ್ಲ, ಅವರವ್ರ ಅಭಿಪ್ರಾಯ ಅವರವರ ಯಾರು ಯಾರ ಕಡೆ ಇದಾರೋ ಅವರೆಲ್ಲ ಹೇಳೋರ, ಅವೆಲ್ಲ ಕಾಮನ. ನಾ ಅವ್ರಿಗೆ ಯಾಕೆ ಬಿಟ್ಟು ಕೊಡು ಅಂತೀರಿ ಅಂತ ಕೇಳಿದ್ರೆ ಒಂದು ವಿಚಾರ ಇದಕ್ಕಿಷ್ಟೇ, ಮಾನವೀಯತೆ ದೃಷ್ಟಿ. ಹಿಂದೆ ಎರಡೂವರೆ ವರ್ಷ ನಿಮ್ಗೆ ಸಹಕಾರ ಮಾಡಿದ್ದಾರೆ, ಮುಂದೆ ಎರಡು ವರ್ಷ ಅವ್ರಿಗೆ ಸಹಕಾರ ಮಾಡ್ರಿ ಅನ್ನೋದು ಇಷ್ಟ ಐತಿ. ನಮ್ಮ ಕಣ್ಣಿಗೆ ಕಾಣ್ತೈತಿ, ತಿಳಿತೈತಿ, ಅಷ್ಟೇ ಮಾತಾಡೋರು ನಾವು. ಅದು ನೀವು ಕೊಡ್ರೆ ಅಂತ ಅಧಿಕಾರ ಇಲ್ಲ, ನಾವು ಅಧಿಕಾರ.